ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಕೋಟೆಯಲ್ಲಿ ಜನಿಸಿದರು? ಆಪ್ಷನ್ಸ್: ಎ ಶಿವನೇರಿ ಕೋಟೆ, ಬಿ ರಾಯಗಢ ಕೋಟೆ, ಸಿ ತೋರಣ ಕೋಟೆ, ಡಿ ಪುರಂದರ ಕೋಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶಿವನೇರಿ ಕೋಟೆ. ಭಾರತದಲ್ಲಿ ಯಾವ ನಗರವನ್ನು ದೇವಾಲಯಗಳ ನಗರ ಎಂದು ಕರೆಯಲಾಗುತ್ತದೆ? Options: A Ayodhya, B Indore, C Dehradun, D Bhubaneswar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭುವನೇಶ್ವರ್. ಭಾರತೀಯ ನೌಕಾಪಡೆಯ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ಸ್: ಎ ಜನವರಿ 26, ಬಿ ಆಗಸ್ಟ್ 15, C December 4, D November 26. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಡಿಸೆಂಬರ್ 4. ಬೆಳ್ಳಿ ನಾಣ್ಯಗಳನ್ನು ಬಿಡುಗಡೆ ಮಾಡಿದ ಮೊದಲ ಗುಪ್ತ ರಾಜ ಯಾರು? Options: A Chandragupta 1, B Chandragupta 2, C Kumaragupta 1, D Samudragupta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ಚಂದ್ರಗುಪ್ತ. ಭಾರತದಲ್ಲಿ ಸೇಬು ಹಣ್ಣು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Options: A Uttarakhand, B Maharashtra, C Jammu ಮತ್ತು ಕಾಶ್ಮೀರ್, ಡಿ ಅರುಣಾಚಲ ಪ್ರದೇಶ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಮ್ಮು ಮತ್ತು ಕಾಶ್ಮೀರ್. ಯಾವ ನಗರವನ್ನು ದಕ್ಷಿಣ ಭಾರತದ ಗೇಟ್ವೇ ಎಂದು ಕರೆಯಲಾಗುತ್ತದೆ? Options: A Ooty, B Hyderabad, C Thiruvananthapuram, D Chennai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೆನ್ನೈ. ಹಿಂದಿ ಮಾತನಾಡುವ ರೋಬೋಟ್ನ ಹೆಸರೇನು? Options: A Bharati, B Jayanti, C Meera, D Rashmi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಶ್ಮಿ. ಅಜಂತಾ ಪೇಂಟಿಂಗ್ಸ್ ಯಾವ ಅವಧಿಗೆ ಸೇರಿದೆ? ಆಪ್ಷನ್ಸ್: ಎ ಗುಪ್ತರ ಅವಧಿ, ಬಿ ಬೌದ್ಧರ ಅವಧಿ, ಸಿ ಮೌರ್ಯರ ಅವಧಿ, ಡಿ ಹರಪ್ಪನ ಅವಧಿ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗುಪ್ತರ ಅವಧಿ. ಭಾರತೀಯ ಕ್ಯಾಲೆಂಡರ್ನ ಮೊದಲ ತಿಂಗಳು ಯಾವುದು? Options A Vaishakha, B Phalguna, C Ashwina, D Chaitra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೈತ್ರ. ಭಾರತದ ಮೊದಲ ವಿಮಾನವಾಹಕ ನೌಕೆ ಯಾವುದು? Options A INS Vikrant, B INS Magar, C INS Virat, D INS Kesari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ INS Vikrant. Maharana Pratap Singh ಯಾವ ಕೋಟೆಯಲ್ಲಿ ಜನಿಸಿದರು? ಆಪ್ಷನ್ಸ್ ಎ ಕುಂಬಲಗಢ ಕೋಟೆ, ಬಿ ಚಿತ್ತೋರಗಢ ಕೋಟೆ, ಸಿ ಜೈಸಲ್ಮೇರ್ ಕೋಟೆ, ಡಿ ತಾರಾಗರ್ ಕೋಟೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕುಂಬಲ್ಗಢ ಕೋಟೆ. ಯಾವ ಭಾರತೀಯ ನಗರವನ್ನು ರಾಜಸ್ಥಾನದ ವೈಟ್ ಸಿಟಿ ಎಂದು ಕರೆಯಲಾಗುತ್ತದೆ? Options A Jaipur, B Udaipur, C Jodhpur, D Jaisalmer. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಉದಯಪುರ್. ಗಂಗಾ ನದಿಯು ಗಂಗೋತ್ರಿಯಿಂದ ಪ್ರಾರಂಭವಾಗಿ ಎಲ್ಲಿ ಕೊನೆಗೊಳ್ಳುತ್ತದೆ? Options A Alaknanda, B Bangala Kolli, C ಅರಬ್ಬಿ ಸಮುದ್ರ, ಡಿ ಹಿಂದೂ ಮಹಾಸಾಗರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಂಗಾಳಕೊಲ್ಲಿ. ಭಾರತದ ರಾಷ್ಟ್ರಪತಿಗಳ ಅಧಿಕಾರಾವಧಿ ಎಷ್ಟು ವರ್ಷಗಳು? ಆಪ್ಷನ್ಸ್ ಎ 1 ವರ್ಷ, ಬಿ 3 ವರ್ಷಗಳು, ಸಿ 6 ವರ್ಷಗಳು, ಡಿ 5 ವರ್ಷಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ 5 ವರ್ಷಗಳು. ಯಾವ ನದಿಯು ತನ್ನ ಮಾರ್ಗವನ್ನು ಬದಲಾಯಿಸಲು ಪ್ರಸಿದ್ಧವಾಗಿದೆ? ಆಪ್ಷನ್ಸ್ ಎ ಕೋಶಿ ನದಿ, ಬಿ ಗಂಗಾ ನದಿ, ಸಿ ಕಾವೇರಿ ನದಿ, ಡಿ ಯಮುನಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕೋಶಿ ನದಿ. ಪೊಂಗಲ್ ಭಾರತದ ಯಾವ ರಾಜ್ಯದ ಪ್ರಮುಖ ಹಬ್ಬವಾಗಿದೆ? Options A Tamil Nadu, B Kerala, C Karnataka, D Andhra Pradesh.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ತಮಿಳುನಾಡು. ಯಾವ ನಗರವನ್ನು ಬಾಳೆ ನಗರ ಎಂದು ಕರೆಯಲಾಗುತ್ತದೆ? Options A Akola, B Nashik, C Nagpur, D Jalgaon. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಲಗಾಂವ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾವಿನ ಹಣ್ಣುಗಳನ್ನು ಉತ್ಪಾದಿಸುವ ದೇಶ ಯಾವುದು? Options A China, B Bharat, C Japan, D Sri Lanka. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಯಾವ ನದಿಯನ್ನು ವೃದ್ಧಗಂಗಾ ಅಥವಾ ಹಳೆಯ ಗಂಗಾ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್ ಎ ಯಮುನಾ ನದಿ, ಬಿ ಗೋದಾವರಿ ನದಿ, ಸಿ ಸಿಂಧೂ ನದಿ, ಡಿ ನರ್ಮದಾ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ ನದಿ. ಭಾರತದ ರಾಷ್ಟ್ರೀಯ ಹಬ್ಬ ಯಾವುದು? ಆಪ್ಷನ್ಸ್ ಎ ಸ್ವಾತಂತ್ರ್ಯ ದಿನಾಚರಣೆ, ಬಿ ದಸರಾ, ಸಿ ದೀಪಾವಳಿ, ಡಿ ಹೋಳಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ವಾತಂತ್ರ್ಯ ದಿನಾಚರಣೆ. ಬಾಹ್ಯಾಕಾಶಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಯಾರು? Options A Kalpana Chawla, B Sunita Williams, C Yogita Shah, D Indira Gandhi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಪನಾ ಚಾವ್ಲಾ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಆಪ್ಷನ್ಸ್ ಎ ಪಶ್ಚಿಮ ಘಟ್ಟಗಳು, ಬಿ ವಿಂಧ್ಯ ರೇಂಜ್, ಸಿ ಹಿಮಾಲಯ, ಡಿ ಅರಾವಳಿ ಶ್ರೇಣಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅರಾವಳಿ ಶ್ರೇಣಿ. ಭಾರತದಲ್ಲಿ ಅಭಿವೃದ್ಧಿಪಡಿಸಿದ ಮೊದಲ ಉಪಗ್ರಹ ಯಾವುದು? Options A Rohini, B Aryabhata, C Kalpana, D Bhaskar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ್ಟ. ಬೆಳ್ಳಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯ ಯಾವುದು? Options A Odisha, B Karnataka, C Gujarat, D Rajasthan.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ಭಾರತದ ಅತ್ಯಂತ ಬಡ ರಾಜ್ಯ ಯಾವುದು? Options: A Bihar, B Goa, C Sikkim, D Nagaland. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ್. ಈಟಾನಗರ್ ಭಾರತದ ಯಾವ ರಾಜ್ಯದ ರಾಜಧಾನಿಯಾಗಿದೆ? Options: A Nagaland, B Manipur, C Paschim Bengal, D Arunachal Pradesh. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಭಾರತದಲ್ಲಿ GST ಅನ್ನು ಯಾವ ವರ್ಷದಲ್ಲಿ ಪರಿಚಯಿಸಲಾಯಿತು? ಆಪ್ಷನ್ಸ್: ಎ 2015, ಬಿ 2019, ಸಿ 2017, ಡಿ 2012. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 2017. ಭಾರತದ ಅತಿ ಉದ್ದದ ರಾಷ್ಟ್ರೀಯ ಹೆದ್ದಾರಿ ಯಾವುದು? ಆಪ್ಷನ್ಸ್: ಎ NH 53, B NH 44, C NH 27, D NH 48. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ NH 44. ಭಾರತದ ಅತಿ ಹೆಚ್ಚು ಕಾಲ ರಾಷ್ಟ್ರಪತಿಯಾಗಿದ್ದವರು ಯಾರು? Options: A Pratibha Patil, B doctor Rajendra Prasad, C Ramnath Kovind, D doctor Zakir Hussain. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ಸ್: ಎ ಹದ್ದು, ಬಿ ಪಾರಿವಾಳ, ಸಿ ಗಿಳಿ, ಡಿ ನವಿಲು. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.